ನಮಸ್ತೆ ನಮಸ್ತೆ ಎಲ್ಲಿಂದ ಬಂದಿರೋದು ನಿಮ್ಮ ಹೆಸರು ಮಂತ್ರಾಲಯಕ್ಕೆ ಬಂದ ಹಾಕೋ ಉದ್ದೇಶ ನಮಗೆ ಒಂದು ಗುರುಗಳ ಆಶೀರ್ವಾದ ಸಿಕ್ಲಿ ದೊಡ್ಡ ದೊಡ್ಡ ರಂಗೋಲಿ ಬರೆಯೋಕ್ಕೆ ಶಕ್ತಿ ಬೇಕು ಗುರುಬಲ ಬೇಕು ಹಂಗಾಗಿ ಆಶೀರ್ವಾದ ಸಿಕ್ಲಿ ಅಂತ ಎಲ್ಲೋ ಮಾಳೂರು ಅಲ್ಲಿಗೆ ಗುರುಗಳು ಬಂದಿದ್ರು ಆಗ ನನ್ನ ಪರಿಚಯ ಹೇಳಿದ್ರು ಇವರು ಐದೇಳೆ ರಂಗೋಲಿ ಬರೀತಾರೆ ಅಂತೆಲ್ಲ ಹೇಳಿದ್ರು ಆಗ ಗುರುಗಳು ಒಂದ್ಸಲ ಮಂತ್ರಾಲಯಕ್ಕೆ ಬಂದು ಸೇವೆ ಮಾಡಮ್ಮ ಅಂತ ಹೇಳಿದ್ದು ಹಾಗೆ ನಾನಲ್ಲಿ ಪ್ರೇಮಕ್ಕನ ಹತ್ರ ಹೇಳ್ತಾ ಇದ್ದೆ ನಾವು ಒಂದು ದಿವಸ ಹೋಗೋಣ ಅಂತ ಅವರ ಆಶೀರ್ವಾದದಿಂದನೇ ನಾವಿಲ್ಲಿ ಬಂದಿದ್ದೀವಿ ಈ ಸಾಗರದವರು ಮತ್ತು ಮಾಳೂರು ಹಾಗೆ ನಾವು ಶಿವಮೊಗ್ಗ ಸೈಡಲ್ಲಿ ಹಾಕುವಾಗ ಇವರುಗಳನ್ನೇ ಕರ್ಕೊಳ್ತೀವಿ ಇನ್ನು ಬೆಂಗಳೂರು ಸೈಡಲ್ಲಿ ಹಾಕುವಾಗ ಅಲ್ಲೊಂದು ಟೀಮಿಗೆ ಹರಿಹರಪುರ ಆ ಕಡೆ ಹಾಕುವಾಗ ಅಲ್ಲೊಂದು ಟೀಮ್ ಇದೆ ಹಂಗೆ ಎಲ್ಲೆಲ್ಲಿ ಹೋಗುವಾಗ ಯಾರ್ಯಾರು ಅನುಕೂಲ ಆಗುತ್ತೋ ಅಲ್ಲಿ ಕರ್ಕೊಂಡು ಹೋಗಿ ರಂಗೋಲಿ ಸ್ಪೆಷಾಲಿಟಿ ಏನು ಇದು ಇದರಲ್ಲಿ ಬಿಂದು ರೇಖೆ ವರ್ಜಿನಿ ವರ್ತುಲ ಶಂಕ ಚಕ್ರಾವತಿ ಪದ್ಮ ಎಲ್ಲ ಇದೆ ಈ ಐದೇಳೆ ಇದ್ರಲ್ಲಿ ಕಾಣುತ್ತೋ ಅದೆಲ್ಲ ಏಕಕಾಲದಲ್ಲೇ ಬರೆಯೋದು ಇದು ಬಿಂದುವಿನಿಂದ ಸಿಂಧು ರಂಗೋಲಿಯನ್ನ ಮಾಡಿದ್ವಿ ನಿನ್ನೆ ಅರ್ಧ ರಂಗೋಲಿ ಆಗುವಾಗ ಬಂದಿದ್ದಾರೆ ರಂಗೋಲಿ ನೋಡಕ್ಕೆ ಆದ್ರೆ ನಾವು ಈಗ ಈ ಬಿಸಿಲೂ ಕಾಯ್ತಾ ಇರೋದು ಗುರುಗಳು ರಂಗೋಲಿ ನೋಡಿದ್ರ ಮೇಲೆ ಹೊರಟು ಹೋಗೋಣ ಅಂತ ಒಂದು ಆಸೆಯಿಂದ ಕಾಯ್ತಾ ಇದ್ದೀವಿ